ದಾವಣಗೆರೆ ಜಿಲ್ಲೆಯ ನೇರ್ಲಿಗೆ ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲು ಆಯೋಜಿಸಲಾಗಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಸಂಸದ ಜಿ.ಎಂ ಸಿದ್ದೇಶ್ವರ ಚಾಲನೆ ನೀಡಿದರು. ಈ ವೇಳೆ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಡ್ರೋನ್ ಪ್ರಾತ್ಯಕ್ಷಿಕೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಸಾರ್ವಜನಿಕರಿಗೆ ಯೋಜನೆಗಳ ಕುರಿತು ಮಾಹಿತಿ ನೀಡಿ ಅರ್ಹ ಫಲಾನುಭವಿಗಳಿಗೆ ಉಜ್ವಲ ಯೋಜನೆಯಡಿ ವಿವಿಧ ಪರಿಕರಗಳನ್ನು ವಿತರಣೆ ಮಾಡಿದರು.
ಬೀಗ ತಯಾರಕರು, ಬೀಗ ರಿಪೇರಿ ರಿಪೇರಿ ಅಂತ ಬರ್ತಾರೆ.
ಬಳಿಕ ಸಂಸದ ಜಿ.ಎಂ ಸಿದ್ದೇಶ್ವರ, ಕೇಂದ್ರ ಸರ್ಕಾರ ಬಡವರ ಏಳಿಗೆಗಾಗಿ ಶ್ರಮಿಸುತ್ತಿದ್ದು, ಜನಪರ ಯೋಜನೆಗಳನ್ನು ಜಾರಿಗೊಳಿಸುವ ಮೂಲಕ ರೈತರು, ಮಹಿಳೆಯರು, ಸಣ್ಣ ವ್ಯಾಪಾರಿಗಳನ್ನು ಅಭಿವೃದ್ಧಿಪಡಿಸುತ್ತಿದೆ.
ಕುಂಬಾರರು, ಕಮ್ಮಾರರು, ಬುಟ್ಟಿ ಚಾಪೆ ಕಸ ಪರಕೆ ಮಾಡೋ
ಗ್ರಾಮೀಣ ಭಾಗದ ಜನರು ವಿಕಸಿತ ಭಾರತ ಯಾತ್ರೆಯ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು.
ಮೀನು ಬಲೆ ತಯಾರಕರು ಇದ್ದರು ಎಲ್ಲರಿಗೂ ಕೂಡ ಇವತ್ತು ಕೇಂದ್ರ ಸರ್ಕಾರ ವಿಶ್ವಕರ್ಮ ಯೋಜನೆ ಅಂತೇಳಿ ಯೋಜನೆಯನ್ನು ಪ್ರಾರಂಭ ಮಾಡಿದೆ.
ನಾನು ಸಣ್ಣ ರೈತ.
ಫಲಾನುಭವಿ ಶೇಖರ್ ನಾಯಕ, ಪಿಎಂ ಕೃಷಿ ಸಮ್ಮಾನ್ ಯೋಜನೆಯಡಿ ಕಳೆದ 15 ಕಂತುಗಳಿಂದ ತಲಾ 2,000 ರೂಪಾಯಿ ನೆರವು ಪಡೆದಿದ್ದು, ಕೃಷಿ ಕೆಲಸಕ್ಕೆ ಪ್ರೋತ್ಸಾಹ ದೊರಕುತ್ತಿದೆ ಎಂದು ತಿಳಿಸಿದರು.
ಆ ಕಂತು ಬಂದಿರೋದ್ರಿಂದ ನಮಗೆ ಕಷ್ಟ ಸುಖಗಳಿಗೆ ಅನುಕೂಲ ಆಗ್ತತೆ. ಇದೇ ರೀತಿ ಎಲ್ಲಾ ಜನಸಾಮಾನ್ಯರಿಗೆ ಕೇಂದ್ರ ಸರ್ಕಾರದಿಂದ ಬರ್ತಾ ಇರೋದು ಎಲ್ಲರಿಗೂ ನೆರವಾಗ್ತಾ ಇದೆ. ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಯೋಜನೆಯಿಂದ 2000 ರೂಪಾಯಿ ಬರ್ತಾ ಇರೋದು ನಮಗೆ ಎಲ್ಲರಿಗೂ ಬಹಳ ಸಂತೋಷ ಆಗಿದೆ.
ನಮ್ಮ ಮಕ್ಕಳಿಗೆ ಟೈಮಿಗೆ
ಮತ್ತೋರ್ವ ಫಲಾನುಭವಿ ವಿಶಾಲ, ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ನೀಡುತ್ತಿರುವುದು ಹೊಗೆಮುಕ್ತ ಅಡುಗೆ ಮಾಡಲು ನೆರವಾಗಿದೆ. ಇದರಿಂದ ಆರೋಗ್ಯಕರ ಜೀವನ ನಡೆಸಲು ಸಹಕಾರಿಯಾಗಿದೆ ಎಂದರು.
ಆದ್ರೆ ಈಗ ಅವರು ಗ್ಯಾಸ್ ಕೊಟ್ಟಿರೋದ್ರಿಂದ ನಮಗೆ ಟೈಮಿಗೆ ಸರಿಯಾಗಿ ಅಡಿಗೆ ಮಾಡ್ಕೊಂಡು ಹೊಲಕ್ಕೆಲ್ಲ ಹೋಗಕ್ ಸಾಧ್ಯ ಆಗ್ತಿದೆ. ನಮಗೆ ಮೋದಿಯವರು ಒಳ್ಳೇದೇ ಮಾಡಿದ್ದಾರೆ ಸರ್, ಯಾವತ್ತೂ ಕೆಟ್ಟದ್ದನ್ನು ಮಾಡಿಲ್ಲ. ಹಾಗಾಗಿ ನಮಗೆ ಟೈಮ್ ಉಳಿತಾಯ ಆಗ್ತಿದೆ, ಅನುಕೂಲನೂ ಆಗಿದೆ. ಉಜ್ವಲ ಗ್ಯಾಸ್ ಇಂದ ನಮಗೆ ಒಳ್ಳೆ.